ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಜೋಳದ ಹಿಟ್ಟಿನ ಪಡ್ಡು ಮಾಡಿ ತೋರಿಸ್ತೀನಿ. ಅಕ್ಕಿ ಪಡ್ಡು ತಿಂದಿರ್ತೇವೆ, ಇದು ಒಂಥರ ಹೊಸ ಟೈಪ್ ಜೋಳದ ಹಿಟ್ಟಿನ ಪಡ್ಡು ಮಾಡಿರಿ, ಟೇಸ್ಟಿಯಾಗಿರ್ತಾವೆ. ಸಾಯಂಕಾಲ ಟೀ ಜೊತೆಗೂ ತಿನ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು. ಒಂದು ಬಾಲ್ ಜರಡಿ ಹಿಡ್ದಂಥ ಜೋಳದ ಹಿಟ್ಟು ಪಾತ್ರೆಗೆ ಹಾಕೀನಿ. ಈ ಕಾಲು ಭಾಗ ಅದೇ ಬಾಲಿಲೆ, ಯಾವ ಬಾಲಲ್ಲಿ ಹಿಟ್ಟು ಹಾಕೀನಿ ಅದೇ ಬಾಲಿಲೆ ಕಾಲು ಭಾಗ ಈ ಚಿರೋಟಿ ರವೆ ಹಾಕ್ರಿ. ಆನಂತರ ಒಂದು ಕಾಲು ಭಾಗ ಮೊಸರು, ಹುಳಿ ಇದ್ದರೆ ಇನ್ನೂ ಚಲೋ ಮೊಸರು. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿಲ್ಲೇ ಪಡ್ಡಿನ ಹಿಟ್ಟಿನ ಹದ ನಿಮಗೆ ಗೊತ್ತಿರ್ತೈತಲ್ಲ, ಅದಕ್ಕೆ ಕಲಸ್ಬೇಕು. ಕಲಸ್ತೇನೆ ನೋಡಿರಿ. ಕೊತ್ತಂಬರಿ ಎಸಳು ಬಿದ್ದೈತಿ, ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ಕೊತ್ತಂಬರಿ ಎಲೆ ಬಿದ್ದೈತಿ ಅದ್ರಾಗ. ಕಲ್ಸೋಣ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ರವೆ ನೀರು ಕುಡಿತೈತಿದು. 1 ಗಂಟೆ ನೆನೆಸ್ಯಾಕಿಡಬೇಕಿದ್ನು. 1 ಗಂಟೆ, 1-2 ತಾಸು ಇಟ್ಟರಂತೂ ಇನ್ನೂ ಚಲೋ. ಟೈಮ್ ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಇಡ್ರಿ. ನಾನು ಅರ್ಧ ಗಂಟೆ ಇಟ್ಟಿದ್ದೆ. 1-2 ತಾಸು ನೆನೆಸಿದ್ರೆ ಸೋಡಾದು ಬೇಡ. ಒಂದು ಕಾಲು ಗಂಟೆ ಅರ್ಧ ಗಂಟೆಗೆ ಮಾಡ್ತೇವೆ ಅಂದ್ರೆ ಚಿಟಿಕೆ ಸೋಡಾ ಹಾಕಬೇಕು. ಈ ಹದಕ್ಕಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು. ಒಂದು 4 ಕಾಳು ಜೀರಿಗೆ ಹಾಕನು. ಚಿಟಿಗೆ ಸೋಡಾ ಹಾಕಿ ಚಲೋ ಹೊತ್ನಾಗ ಕಲಸಿ ಮುಚ್ಚಿಟ್ಬಿಡೋಣ. ಇದರ ಜೊತೆಗೆ ಚಟ್ನಿ ಮಾಡೋವರೆಗೆ ಸೈಡಿಗೆ ಇಡೋಣ.
ಇದನ್ನ ಚಂದ ಕಲಸಿ ಸೈಡಿಗಿಟ್ಟು ಚಟ್ನಿ ಮಾಡೋಣ. ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಳೋಣ. ಒಂದು ದೊಡ್ಡ ಬೌಲೆ ಅರ್ಧ ಬೌಲ್ ಕೊಬ್ಬರಿ ತುರಿ ಕೊಬ್ಬರಿ ತೊಗೊಂಡೀನಿ ಪೀಸ್ಗಳನ್ನು. ಒಂದು ತಟ್ಟೆಗೆ ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಎಸಳು ಹುಣಸೆ ಹಣ್ಣು ನೆನೆಕಿಟ್ಟಿದ್ದೆ, ನೀರು ಸಮೇತ ಹಾಕೋನು. ಒಂದು ತಟ್ಟೆಗೆ ಸಕ್ಕರೆ ಹಾಕೋನು, ರುಚಿಗೆ ತಕ್ಕಷ್ಟು ಉಪ್ಪು, ತಟ್ಟೆಗೆ ಸಕ್ಕರೆ ಹಾಕೋಣ. ಇದನ್ನು ಗ್ರೈಂಡ್ ಮಾಡೋಣ ಈಗ. ಇದು ನೈಸ್ ಪೇಸ್ಟ್ ಆಗಬಾರ್ದು, ಚಟ್ನಿ ರುಚಿ ಬರಲ್ಲ. ತರ್ತರಿಯಾಗಿರಲಿ, ಸ್ವಲ್ಪ ತರ್ತರಿಯಾಗಿರಬೇಕು. ಮಸ್ತ್ ಮಸ್ತ್ ರುಚಿ ಬರ್ತದೆ ನೋಡಿರಿ, ನೀವು ಮಾಡ್ಕೊಂಡು ನೋಡಿರಿ. ಇಷ್ಟು ತರ್ತರಿಯಾಗಿದ್ದರೆ ಸಾಕು.
ಅದೇ ಅರ್ಚನಾ ಮತ್ತೆ ನೀ ಬರೋದ್ ಲೇಟ್ ಅಂತ ನಾ ಹೋಗ್ಬರ್ತೇನೆ ಶೇಷಗಿರಿ 4 ದಿನ ಅಂದ. ಮಲ್ಲನ್ ಕೇಳಿದೆ ಒಂದ್ಸರಿ ಹೋಗಿ ಬರ್ಲಿ ಹೋಗ, ನಾವ್ ಬರೋದ್ ಲೇಟ್ ಆಗತ್ತೆ.
ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟಾಗ ಚಟ್ನಿ ಫೈನಲ್ ಆಗೋದು, ರುಚಿ ಬರೋದು.
ನೀವಂತೂ ಬಿಡಲ್ಲ. ಅದಕ್ಕೇನಿಲ್ಲವಾ, ನಾವೇ ಏನು ರಜಾ ರಜಕ್ಕೆ ಬರೀ ಶೇಷಗಿರಿ ಚಿಕ್ಕೇರಿ ಅಡ್ಡಾಡಣ. ನಮಗೂ ಬೇಜಾರಾಗೈತೆ ಊರು. ಚಿಕ್ಕೇರಿನೂ ಬೇಡ, ಶೇಷಗಿರಿನೂ ಬೇಡ.
ಒಂದು ಸಣ್ಣ ಸ್ಪೂನ್ಲೆ 2 ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋಣ.
ಊಟಿ ಕೊಡೈಕೆನಾಲ್ ಮಡಿಕೇರಿ.
ಒಂದು 4 ಕಾಳು ಸಾಸಿವೆ ಹಾಕೋಣ, ಚಟ್ಪಟ ಅನ್ನಲಿ. ಒಂದು 4 ಕಾಳು ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ರೆಡಿ ಆಯಿತು ಒಗ್ಗರಣೆ. ಚಟ್ನಿಗೆ ಹಾಕಿಬಿಡೋಣ. ಚಟ್ನಿ ರೆಡಿ ಆಯಿತು. ಇನ್ನು ಪಡ್ಡು ಮಾಡೋಣ.
ಅದ ಹಚ್ಚಿದ್ರು, ನಾನು ಹಚ್ಚಿದ್ದೆ, ಎತ್ತಿದ್ದಿಲ್ಲ ಅವ್ರು.
ಪಡ್ಡಿನ ಹಂಚು ಕಾಯಕ್ಕಿಟ್ಟೇನಿ. ಮೀಡಿಯಮ್ ಉರಿ ಒಳಗೆ ಪಡ್ಡಿನ ಹಂಚು ಕಾಯಿಸ್ಕೊಂಡು ಕೆಳಗೆಲ್ಲ ಎಣ್ಣೆ ಸವರಿ ಹಿಟ್ಟು ಹಾಕೋಣ. ಮೇಲೆ ಪ್ಲೇಟ್ ಮುಚ್ಚಿ ಚೆಂದಾಗಿ ಬೇಯಿಸೋಣ. ಒಂದು ಟ್ರಿಪ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೇನು ಸೂಪರ್ ಟೇಸ್ಟಿ ಆದಂಥ ಪಡ್ಡು ರೆಡಿ ಹಾಕೊಂಡ್ರಿ. ಜೋಳ ಆರೋಗ್ಯಕ್ಕೂ ಒಳ್ಳೆಯದು, ತಂಪು. ಉದ್ದಿನ ಬೇಳೆ ಇಲ್ಲ, ಏನಿಲ್ಲ. ಉದ್ದಿನ ಬೇಳೆ ಬರೀ ನೀರು ಕುಡಿಸ್ತತಿ ಈ ಬಿಸಿಲಿಗೆ. ಉದ್ದಿನ ಬೇಳೆ ಇಲ್ಲದಂಥ ಪದಾರ್ಥಗಳನ್ನು ಮಾಡ್ಕೊಂಡು ತಿನ್ನೋದು ಒಳ್ಳೇದು ಬೇಸಿಗೆಗೆ. ನೋಡಿರಿ ಎಷ್ಟು ಚಂದ ತಿರುಗಾಕಕ್ಕೆ ಬರ್ತಾವು, ಬೆಂದು ಬಿಟ್ಟವು, ಹಿಡ್ಕೊಳ್ಳಲ್ಲ, ಏನಿಲ್ಲ, ಸೂಪರಾಗಿ ಬಂದವು. ತಿರುಗಿಸಿ ಹಾಕಿ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಚಂದ ಬೇಯಿಸ್ಕೊಂಡ್ಬಿಟ್ರೆ ಮುಗೀತು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಬೇಕು.
ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದು ಅಂತ ಕಮೆಂಟ್ನಾಗ ತಿಳಿಸ್ರಿ. ಸೂಪರಾಗಿ ಬಂದವು, ಮೇಲೆ ಕ್ರಿಸ್ಪಿಯಾಗಿ ಬಂದವು, ಒಳಗೆ ಸ್ಮೂತಾಗಿ ಬಂದವು. ಇದ್ರ ಜೊತೆಗೆ ಚಟ್ನಿ ಇಟ್ಟು ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ, ಏನು ಸೂಪರಾಗಿ ಬಂದವು. ಇಲ್ಲಿ ಮುಗಿಸ್ತೇನೆ. ನಮಸ್ಕಾರ.